ರಾಜ್ಯಸಭೆ ಚುನಾವಣೆ ಗೆಲ್ಲೋಕೆ ಕಾಂಗ್ರೆಸ್ ರಣತಂತ್ರವನ್ನು ರೂಪಿಸ್ತಾ ಇದೆ. ದೋಸ್ತಿಗಳ ಪ್ಲಾನ್ಗೆ ಕೌಂಟರ್ ಪ್ಲಾನ್ ಅನ್ನ ಮಾಡೋದಕ್ಕೆ ಈಗ ಕಾಂಗ್ರೆಸ್ ಮುಂದಾಗಿರೋದು. ಸೊ ರಾಜ್ಯಸಭೆ ಚುನಾವಣೆ ಗೆಲ್ಲೋದಕ್ಕೆ ಕಾಂಗ್ರೆಸ್ನ ರಣತಂತ್ರ, ದೋಸ್ತಿಗಳ ಈ ಕ್ರಾಸ್ ವೋಟಿಂಗ್ ಪ್ಲಾನ್ ಏನಿದೆ ಅದಕ್ಕೆ ಕೈ ಪಡೆ ಕೌಂಟರ್ ಕೊಡೋಕೆ ಈಗ ಮುಂದಾಗಿದೆ. ಬಿಜೆಪಿ ಜೆಡಿಎಸ್ ಶಾಸಕರನ್ನ ಗೈರು ಮಾಡಿಸೋದಕ್ಕೆ ಈಗ ತಂತ್ರ ನಡೀತಾ ಇದೆ. ಮತದಾನದಂದು ಶಾಸಕರನ್ನ ಗೈರು ಮಾಡಿಸೋದಕ್ಕೆ ಸರ್ಕಸ್. ಬಿಜೆಪಿ ಜೆಡಿಎಸ್ ಶಾಸಕರನ್ನ ಸಂಪರ್ಕಿಸ್ತಾ ಇರುವಂತ ಕಾಂಗ್ರೆಸ್ನ ಪಡೆ ಹೇಗಾದ್ರೂ ಮಾಡಿ ಒಂದಿಬ್ಬರು, ಅದರಲ್ಲೂ ಬಿಜೆಪಿಯಿಂದ ಎಸ್ ಟಿ ಸೋಮಶೇಖರ್, ಶಿವರಾಮ್ ಹೆಬ್ಬಾರ್, ಜೆಡಿಎಸ್ನಿಂದ ಕೂಡ ಈಗ ಪ್ಲಾನ್ ಆಗ್ತಿದೆ. ಬಿಜೆಪಿಯಿಂದ ಇಬ್ಬರನ್ನ ಗೈರು ಮಾಡಿಸೋದಕ್ಕೆ ಕಸರತ್ತು. ಈಗಾಗಲೇ ಕೈ ನಾಯಕರ ಜೊತೆ ಗುರುತಿಸಿಕೊಂಡಿರುವಂತಹ ಎಸ್ ಟಿ ಸೋಮಶೇಖರ್, ಜೆಡಿಎಸ್ನಿಂದ ಶಾಸಕ ಶರಣಗೌಡ ಕಂದಕೂರ್, ಶಾಸಕಿ ಕರೆಮ್ಮ, ಹಾಗೇನೆ ಹನೂರು ಮಂಜುನಾಥ್, ಹೀಗೆ ಕೆಲ ಶಾಸಕರನ್ನ ಸಮೃದ್ಧಿ ಮಂಜುನಾಥ್ ಇವರೆಲ್ಲರನ್ನೂ ಕೂಡ ಈಗ ಸಂಪರ್ಕ ಮಾಡುವಂತ ಪ್ರಯತ್ನ ಆಗ್ತಾ ಇದೆ. ಸೊ ಕಾಂಗ್ರೆಸ್ನ ಇಬ್ಬರು ಪ್ರಭಾವಿ ನಾಯಕರಿಂದ ಪ್ರಯತ್ನ ಆಗ್ತಿರೋದು, ಸೂಕ್ತ ಸ್ಥಾನಮಾನ ಹಾಗೂ ಅನುದಾನ ನೀಡುವಂತ ಭರವಸೆ. ಸೊ ಹಾಗಾಗಿ ಈ ಒಂದು ಪ್ಲಾನ್ ಅನ್ನು ಈಗ ಮಾಡಲಾಗ್ತಿದೆ. ಇನ್ನು ಇದರ ಬೆನ್ನಲ್ಲೇ ಒಂದಷ್ಟು ಕಾಂಗ್ರೆಸ್ ನಾಯಕರ ಜೊತೆಗೆ ಕಾಣಿಸ್ಕೊಳ್ತಾ ಇರೋದು ಒಂದ್ ಕಡೆ ಎಸ್ ಟಿ ಸೋಮಶೇಖರ್, ಹಾಗೆ ಶಿವರಾಮ್ ಹೆಬ್ಬಾರ್ ಅವ್ರಿಗೂ ಕೂಡ ಅವರ ಕ್ಷೇತ್ರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಅಸಮಾಧಾನ ಇದೆ ಅಲ್ಲಿನ ಲೋಕಲ್ ಲೀಡರ್ಗಳ ವಿಚಾರವಾಗಿ. ಸೊ ಕೆಲ ಶಾಸಕರನ್ನ ಈಗ ಮೀಟ್ ಆಗ್ತಿದ್ದಾರೆ, ಒಂದಷ್ಟು ಮಾತನಾಡುವಂಥದ್ದಾಗ್ತಿದೆ ಶಾಸಕರನ್ನ. ಕಾಂಗ್ರೆಸ್ನ ಇಬ್ಬರು ಪ್ರಭಾವಿ ನಾಯಕರನ್ನ ಈಗ ಪ್ಲಾನ್ ಮಾಡ್ತಿರೋದು, ಸೂಕ್ತ ಸ್ಥಾನಮಾನ ಹಾಗೇನೆ ಅನುದಾನ ನೀಡುವಂತ ಭರವಸೆಯನ್ನ ನೀಡಲಾಗ್ತಾ ಇದೆ. ಸೊ ಒಂದಷ್ಟು ಎಂ ಎಲ್ ಎಗಳನ್ನ ಸಂಪರ್ಕ ಮಾಡ್ತಿದ್ದಾರೆ ಕಾಂಗ್ರೆಸ್ನ ನಾಯಕರು. ಇಬ್ಬರು ಪ್ರಭಾವಿ ನಾಯಕರಿಂದ ಈ ಪ್ರಯತ್ನ ಆಗ್ತಾ ಇದೆ. ಸೊ ಬಿಜೆಪಿಗಿಂತ ಈಗ ಕಾಂಗ್ರೆಸ್ ನಾಯಕರ ಜೊತೆಗೆ ಒಂದ್ ಕಡೆ ಸೋಮಶೇಖರ್ ಕ್ಲೋಸ್ ಆಗಿದ್ದಾರೆ. ಶಿವರಾಮ್ ಹೆಬ್ಬಾರ್ ಕಳೆದ ವಿಧಾನಸಭಾ ಚುನಾವಣೆಯಿಂದಲೂ ಕೂಡ ತೀರಾ ಅವರು ಬಿಜೆಪಿಯ ಜೊತೆ ಗುರುತಿಸ್ಕೊಳ್ತಾ ಇಲ್ಲ. ಸೊ ಇಂತಹ ಸಂದರ್ಭದಲ್ಲಿ ಈ ಪ್ಲಾನ್ಗಳು ನಡೀತಾ ಇದೆ. ಸುನಿಲ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಸುನಿಲ್, ಈಗ ರಾಜ್ಯಸಭೆಯ ಲೆಕ್ಕಾಚಾರ ಬಹಳ ಜೋರಾಗಿ ನಡೀತಿದೆ. ಒಂದ್ ಕಡೆ ಐದನೇ ಅಭ್ಯರ್ಥಿಯಾಗಿ ಕುಪೇಂದ್ರ ರೆಡ್ಡಿ ಏನು ಕಣಕ್ಕಿಳಿತಿದ್ದಾರೆ. ಈಗ ದೋಸ್ತಿಗಳ ಲೆಕ್ಕಾಚಾರವನ್ನ ಉಲ್ಟಾ ಮಾಡೋದಕ್ಕೆ ಪ್ಲಾನ್ಗಳು ಕಾಂಗ್ರೆಸ್ನ ಕ್ಯಾಂಪ್ನಲ್ಲೂ ಕೂಡ ನಡೀತಾ ಇರೋದು. ಸೊ ಯಾವ ರೀತಿ ನಡೀತಿದೆ ಅಂತ ಈ ಕ್ಯಾಲ್ಕುಲೇಷನ್ಸ್?
ಅವಿನಾಶ್, ರಾಜ್ಯಸಭಾ ರಣಕಣ ರಂಗೇರ್ತಾ ಇದೆ. ಈಗಾಗಲೇ ರಾಜ್ಯಸಭಾವನ್ನ ಗೆಲ್ಲಬೇಕು ಅಂತೇಳಿ ಒಂದ್ ಕಡೆ ಎನ್ ಡಿ ಎ ಮೈತ್ರಿ ಆದ್ರೆ ಇನ್ನೊಂದ್ ಕಡೆ ಕಾಂಗ್ರೆಸ್ ಅವರು ಕೂಡ ಈಗಾಗಲೇ ಎಲ್ಲಾ ರೀತಿಯಾದ ತೆರೆಮರೆಯ ಕಸರತ್ತನ್ನು ಕೂಡ ಜೋರಾಗಿ ಮಾಡಿಸ್ತಾ ಇದ್ದಾರೆ. ಈಗಾಗಲೇ ಕೊನೆ ಕ್ಷಣದಲ್ಲಿ ಕುಪೇಂದ್ರ ರೆಡ್ಡಿ ಅವ್ರನ್ನ ಕಣಕ್ಕಿಳಿಸಿ ಕಾಂಗ್ರೆಸ್ಗೆ ಶಾಕ್ ಕೊಡಲು ಜೆಡಿಎಸ್ ಎಲ್ಲಾ ರೀತಿಯಾದ ಸಿದ್ಧತೆಗಳನ್ನ ಮಾಡಿಕೊಳ್ತು. ಕಾಂಗ್ರೆಸ್ಗೆ ಈಗಾಗಲೇ ಕಾಂಗ್ರೆಸ್ಗೆ ಶಾಕ್ ಕೊಡಲಂತ ಹೊರಟಿದ್ದಂತ ಬಿಜೆಪಿ ಮತ್ತೆ ಜೆಡಿಎಸ್ ನಾಯಕರಿಗೆ ಈಗಾಗಲೇ ಕಾಂಗ್ರೆಸ್ ಕೂಡ ಪ್ರತಿತಂತ್ರವನ್ನು ರೂಪಿಸ್ತಾ ಇದೆ. ಈಗಾಗಲೇ ಬಂದಿರೋ ಮಾಹಿತಿಗಳ ಪ್ರಕಾರ ಪ್ರಭಾವಿ ಕಾಂಗ್ರೆಸ್ನ ಇಬ್ಬರು ನಾಯಕರು ಜೆಡಿಎಸ್ ಮತ್ತೆ ಬಿಜೆಪಿಯ ಶಾಸಕರನ್ನ ಈಗಾಗಲೇ ಶಾಸಕರನ್ನ ಸಂಪರ್ಕ ಮಾಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಶಿವರಾಮ್ ಹೆಬ್ಬಾರ್ ಆಗ್ಬೋದು, ಎಸ್ ಟಿ ಸೋಮಶೇಖರ್ ಆಗ್ಬೋದು, ಈಗಾಗಲೇ ಏನು ಕಾಂಗ್ರೆಸ್ ಜೊತೆಗೆ ಒಂದಷ್ಟು ಒಡನಾಟವನ್ನು ಹೊಂದಿದ್ದಾರೆ, ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಅವೆಲ್ಲವನ್ನ ಗಮನಿಸ ನೋಡ್ತಾ ಇದ್ರೆ ಏನು ಅಡ್ಡ ಮತದಾನ ಆಗುವಂತ ಸಾಧ್ಯತೆ ಕೂಡ ದಟ್ಟವಾಗಿರುವಂಥದ್ದು ಒಂದು ಕಡೆ ಆಗುತ್ತೆ. ಇನ್ನೊಂದು ಕಡೆ ಪ್ರಮುಖವಾಗಿ ಜೆ ಡಿ ಎಸ್ನ ನಾಲ್ಕು ಶಾಸಕರಿಗಿಂತ ನಾಲ್ಕು ಶಾಸಕರನ್ನ ಸಂಪರ್ಕ ಮಾಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಒಂದು ಕಡೆ ಶಾಸಕಿ ಕರೆಮೆ ಆಗ್ಬೋದು, ಕರಮ ಆಗ್ಬೋದು, ಮತ್ತೆ ಕೋಲಾರದ ಭಾಗದ ಶಾಸಕರಾಗ್ಬೋದು, ಮತ್ತೆ ಶರಣಗೌಡ ಕಂದಕೂರ್ ಅವರನ್ನ ಸಂಪರ್ಕ ಮಾಡುವಂತ ಪ್ರಯತ್ನವನ್ನ ಕಾಂಗ್ರೆಸ್ನ ನಾಯಕರು ಸಂಪರ್ಕವನ್ನು ಮಾಡುವಂತ ಪ್ರಯತ್ನವನ್ನು ಮಾಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿತ್ತು. ಈ ಮೂಲಕ ಕಾಂಗ್ರೆಸ್ ನಾಯಕರು ಈಗಾಗಲೇ J D S N D A ಮೈತ್ರಿಕೂಟದ ಅಭ್ಯರ್ಥಿಯನ್ನ ಸೋಲಿಸಬೇಕು, ಈ ಮೂಲಕ ಹಿನ್ನಡೆಯನ್ನ ಮಾಡಬೇಕು ಮೈತ್ರಿಗೆ ಅಂತೇಳಿ ಸಕಲ ಸಿದ್ಧತೆಯನ್ನ ಕಾಂಗ್ರೆಸ್ ಕೂಡ ಮಾಡ್ಕೊಂಡಿರುವಂತದ್ದು. ದೊಡ್ಡ ಮಟ್ಟದಲ್ಲಿ ಸಂಪರ್ಕದ ಪ್ರಯತ್ನವೂ ಕೂಡ ನಡೀತಾ ಇದೆ. ಈಗಾಗಲೇ ಜೆ ಡಿ ಎಸ್ನ ಶಾಸಕರಾಗ್ಬೋದು, ಬಿಜೆಪಿ ಶಾಸಕರಾಗ್ಬೋದು, ಅವರ ಸಂಪರ್ಕವನ್ನು ಮಾಡಲಿಕ್ಕೆ ಕಾಂಗ್ರೆಸ್ನ ಸಾಮಾನ್ಯ ನಾಯಕರಲ್ಲ, ಕಾರ್ಯಕರ್ತ, ದೊಡ್ಡ ನಾಯಕರು, ಪ್ರಭಾವಿ ನಾಯಕರು ಇಬ್ಬರು ಕೂಡ ಪ್ರಯತ್ನವನ್ನ ದೊಡ್ಡ ಮಟ್ಟಿಗೆ ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂತು. ಈಗಾಗಲೇ ಶಾಸಕರಿಗೆ ಒಂದಿಷ್ಟು ಅನುದಾನದ ವಿಚಾರ ಆಗ್ಬೋದು, ಮತ್ತೆ ಮುಂದಿನ ದಿನಗಳಲ್ಲಿ ಅವಿನಾಶ್ ಉತ್ತಮವಾದ ಸ್ಥಾನಮಾನವನ್ನು ಕೊಡ್ತೀವಿ ಅಂತೇಳಿ ಅವರನ್ನ ಮನವೊಲಿಸುವ ಪ್ರಯತ್ನ ಕೂಡ ನಡೀತಾ ಇದೆ. ಈಗಾಗಲೇ ಒಂದು ಕಡೆ ಎನ್ ಡಿ ಎ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಅವ್ರು ಗೆಲ್ಲಬೇಕು ಅಂದ್ರೆ ಜೆ ಡಿ ಎಸ್ಗೆ ಬಿಜೆಪಿಗೆ ಮತ್ತು ಜೆ ಡಿ ಎಸ್ಗೆ ನಾಲ್ಕರಿಂದ ಐದು ಮತಗಳ ಅವಶ್ಯಕತೆ ಇರುತ್ತೆ. ಆ ಒಂದು ಮತಗಳನ್ನ ಈಗಾಗಲೇ ಬಿಜೆ ಜೆ ಡಿ ಎಸ್ ನಾಯಕರು ಕೂಡ ಸಂಪರ್ಕ ಮಾಡುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಕಾಂಗ್ರೆಸ್ನ ಆರು ಶಾಸಕರ ಮೇಲೆ ಈಗಾಗಲೇ ಬಿಜೆಪಿ ಜೆ ಡಿ ಎಸ್ ನಾಯಕರು ಅವರನ್ನ ಮಾತುಕತೆ ಮಾಡುವಂತ ಪ್ರಯತ್ನ ನಡೀತಾ ಇದೆ ಅಂತೇಳಿ ಪ್ರಯತ್ನ ನಡೀತಾ ಇರೋದು ಒಂದು ಕಡೆ. ಆದ್ರೆ ಖುದ್ದು ಡಿ ಕೆ ಶಿವಕುಮಾರ್ ಅವರು ಇವತ್ತು ಮಾಧ್ಯಮ ಜೊತೆ ಹೇಳಿಕೆಯನ್ನು ಕೊಡುವಂತ ಸಂದರ್ಭದಲ್ಲಿ ಪ್ರಯತ್ನಗಳು ಎಲ್ಲವೂ ಕೂಡ ನಡೀತಾ ಇದೆ, ಆಮಿಷಗಳನ್ನ ಕೊಡ್ತಾ ಇದ್ದಾರೆ, ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ ಅನ್ನೋ ಮಾತನ್ನು ಕೂಡ ಖುದ್ದು ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ. ಆದ್ರೆ ಇಲ್ಲಿ ಒಂದು ಸ್ಪಷ್ಟವಾಗುತ್ತೆ, ರೆಸಾರ್ಟ್ ರಾಜಕೀಯಕ್ಕೆ ರಾಜ್ಯಸಭೆ ಚುನಾವಣೆ ರಣಕಣ ಏನು ಸಜ್ಜಾಗ್ತಿರೋ ರೀತಿ ಕಂಡು ಬರ್ತಾ ಇದೆ, ವೇದಿಕೆ ಕೂಡ ಆಗ್ತಾ ಇರುವಂತ ಕಂಡು ಬರ್ತಾ ಇರುವಂತದ್ದು. ಎರಡೂ ಪಕ್ಷಗಳಂದ್ರೆ ಒಂದು ಎನ್ ಡಿ ಎ ಮೈತ್ರಿಕೂಟ ಪಕ್ಷವಾಗ್ಬೋದು, ಇನ್ನೊಂದು ಕಡೆ ಕಾಂಗ್ರೆಸ್ ಪಕ್ಷ ಶತಾಯಗತೆ ರಾಜ್ಯಸಭೆ ಚುನಾವಣೆಯನ್ನು ಗೆಲ್ಲಬೇಕು ಅಂತೇಳಿ ತಂತ್ರ ಪ್ರತಿತಂತ್ರವನ್ನು ಕೂಡ ನಡೆಸ್ತಾ ಇರುವಂತದ್ದು ಅವಿನಾಶ್.
ಓಕೆ, ಧನ್ಯವಾದ ಸುನಿಲ್.